ಕಾನ್ಬಿನಾ? ಎಡ್ವರ್ಡ್ ಕಾನ್ಬಿ ಕಾರ್ನರ್ ಆಫೀಸ್ಗೆ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳ್ದ. ಅಲ್ಲಿ ಹೆಣಗಳನ್ನ ನಾನು ನೋಡಬಹುದಾ? ಈ ರೀತಿ ಆಗಿರೋದನ್ನ ಮೊದಲೆಲ್ಲಾದ್ರೂ ನೋಡಿದೀಯಾ?
ಇದು ಬೆಳಕಿಗೆ ರಿಯಾಕ್ಟ್ ಆಗುತ್ತೆ.
ಆದ್ರೆ ರೇಖೆಗಳು,
ಇದು ಆತ್ಮಗಳ ಗೆರೆ.
ಹಾಗಾಗಿ ನಿನಗೆ ಏನಾದ್ರೂ ಕಾಣಿಸಬಹುದು, ಏನಾದ್ರೂ ದೃಶ್ಯಗಳು. ನಿನಗೆ ಏನ್ ಕಾಣಿಸ್ತಾ ಇದೆ ಅನ್ನೋದು ನನ್ಗೆ ಗೊತ್ತಾಗ್ಬೇಕು. ಅದರಲ್ಲೂ ಕೂಡ ಲೊಕೇಶನ್ ಎಲ್ಲಿ ಅಂತ.
ಇಲ್ಲ, ಅವನಿಗಷ್ಟು ಸಮಯ ಇಲ್ಲ. ನಮಗೆ ನಿಮ್ ಹೆಲ್ಪ್ ಬೇಕು.
ಅತೀಂದ್ರಿಯ ಶಕ್ತಿಗಳಿಂದ ನಾನು ದೂರ ಇದ್ದೀನಿ. ಅವಕ್ಕೆ ನಾನು ತೊಂದರೆ ಕೊಡಲ್ಲ, ಅವು ನನಗೆ ತೊಂದರೆ ಕೊಡಲ್ಲ.
ಇಲ್ಲಿ ಇನ್ನೊಂದು ಬಾಕ್ಸ್ ಇರಬೇಕಿತ್ತು. Green army crate, red cross ಇತ್ತು ಅದರ ಮೇಲೆ.
ನಟಾಲಿಯಲ್ಲಿ
ನಾನು ಅವಳನ್ನ ನೋಡ್ದೆ, ಅವಳ ಮುಖನ ನೋಡ್ದೆ.
ಒಳ್ಳೆ ಹುಡುಗಿ ತರ ಆ ಡ್ಯಾಗರ್ನ ನನಗೆ ಕೊಡು.
ಅವಳು ಬರ್ತಾ ಇದ್ದಾಳೆ.
ಅದು ನೂರು ವರ್ಷ ಹಳೇದು. ಅವಳಿಗೆ ನಮ್ಮ ಕಲ್ಪನೆಗೂ ಮೀರಿದಂತಹ ಜ್ಞಾನ ಮತ್ತೆ ತಾಕತ್ತಿದೆ.